ಸತ್ತರೆ ಸಮಾಧಿ, ಬದುಕಿದರೆ ಸಾಧನೆ, ಇದೇ ನಮ್ಮ ಗಿಲ್ಲಿಯ ವೇದವಾಕ್ಯ ಆಗಿತ್ತು. ಆದ್ದರಿಂದ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಯಿತು ಅಂತ ಗಿಲ್ಲಿಯ ಫ್ರೆಂಡ್ ಹೇಳ್ತಾ ಇದ್ರು. ಡಮಾಲ್ ಡಿಮಿಲ್ ಡಕ್ಕ, ನಮ್ಮ ಗಿಲ್ಲಿ ಗೆದ್ದಿದ್ದು ಪಕ್ಕ. ಒಂದು ಐವತ್ತು ಕೋಟಿ ಹತ್ತತ್ರ ಓಟ್ಗಳು ನಮ್ಮ ಗಿಲ್ಲಿಗೆ ಸಿಕ್ಕಿದೆ. ಈಗಲೂ ನೆನೆಸ್ಕೊಂಡ್ರೆ ಮೈ ರೋಮಾಂಚನವಾಗತ್ತೆ. ನಮ್ಮ ಕರ್ನಾಟಕದಲ್ಲಿ ಹಾಗೆ ಹೊರ ರಾಜ್ಯಗಳಲ್ಲಿ, ಹೊರ ದೇಶಗಳಲ್ಲಿ ಸಿಕ್ಕಾಪಟ್ಟೆ ಅಭಿಮಾನಿಗಳು ಗಿಲ್ಲಿಗೆ ಇದ್ದಾರೆ. ಒಂದು ಚಿಕ್ಕ ಮಗುವಿಂದ ಹಿಡಿದು ಸಾಯುವ ಅಜ್ಜಿ ಅಜ್ಜರವರೆಗೂ ಸಹ ಅಭಿಮಾನಿಗಳು ಹುಟ್ಕೊಂಡ್ಬಿಟ್ಟಿದ್ದಾರೆ. ಗಿಲ್ಲಿಯ ಎಂತೆಂಥ ಡೈಲಾಗ್ ಹೊಡಿತಾ ಇದ್ದಾರೆ ಅಲ್ವಾ ನಮ್ಮ ಚಿಕ್ಕ ಮಕ್ಕಳು. ಗಿಲ್ಲಿ ಅಂತೂ ತುಂಬ ಸಿಂಪಲ್ ಮನುಷ್ಯ. ಇವನಿಗೆ ಒಂದು ಬನಿಯನ್ ನಿಕ್ಕರ್ ಇದ್ಬಿಟ್ರೆ ಸಾಕು, ಅಷ್ಟು ಸಿಂಪಲ್ ಆಗಿ ನಮ್ಮ ಗಿಲ್ಲಿ ಇದ್ಬಿಡ್ತಾನೆ. ಇವನ ಕಾಮಿಡಿಗಂತೂ ಜನ ಬಿದ್ದು ಬಿದ್ದು ನಗ್ತಾರೆ. ಯಾವುದೋ ಒಂದು ಪ್ರೋಗ್ರಾಮ್ನಲ್ಲಿ ಶಿವಣ್ಣ ಗಿಲ್ಲಿಯ ಫ್ಯಾನ್ ಅಂತ ಹೇಳ್ಕೊಂಡಿದ್ದಾರೆ. ನಮ್ಮ ಶರಣ್ ಸಹ ನನ್ನ ಜೊತೆ ನಿಂದು ಒಂದು ಸೆಲ್ಫಿ ಬೇಕು ಅಂತಾನೂ ಸಹ ಕೇಳ್ಕೊಂಡಿದ್ರು. ಗಲ್ಲಿ ಗಲ್ಲಿಯಲ್ಲಿಯೂ ಸಹ ಗುರ್ತಿಸುವ ಮಳವಳ್ಳಿಯ ಪಳಾರ್ ಗಿಲ್ಲಿ ಇವನು. ಏನಂತೀರಾ? ಇವಂದು ಫೋಟೋ ಇರುತ್ತಲ್ವಾ, ಅದನ್ನ ಒಂದು ಎಂಟು ಒಂಬತ್ತು ಜನ ಟ್ಯಾಟು ಹಾಕಿಸ್ಕೊಂಡ್ಬಿಟ್ಟಿದ್ದಾರೆ. ಎಷ್ಟು ಫ್ಯಾನ್ಸ್ ಇದ್ದಾರೆ ನೋಡಿ ಇವನಿಗೆ. ಈಗ ಸಾಮಾನ್ಯವಾಗಿ ಹೀರೋಗಳದ್ದು ಟ್ಯಾಟು ಹಾಕಿಸ್ಕೊಳ್ಳೋದನ್ನ ನೋಡಿದ್ದೀವಿ, ಆದರೆ ಕಾಮಿಡಿಯಂದು ಸಹ ಟ್ಯಾಟು ಹಾಕಿಸ್ಕೊಂಡಿರೋದು ಇದೇ ಮೊದಲು. ಇವನ ಒಂದು ಒಳ್ಳೆಯ ವ್ಯಕ್ತಿತ್ವ, ಒಳ್ಳೆಯ ಗುಣ, ಹಿಂದೆ ಮುಂದೆ ಮಾತಾಡದೇ ಇರೋದೇ ಇದಕ್ಕೆಲ್ಲ ಕಾರಣ ಆಗಿದೆ. ಆ ದಿನ ಒಂದು ಮಾತು ಹೇಳಿದ್ದ ಬಿಗ್ ಬಾಸ್ ಮನೆಯಲ್ಲಿ, ಯಾರೋ ಒಬ್ರು ಟ್ಯಾಟು ಹಾಕಿಸ್ಕೊಂಡು ಬರ್ತಾರಲ್ವಾ ಅವ್ರ ಹತ್ರ, ಮನಿ ಈಗ ಇರುತ್ತೆ ನಾಳೆ ಹೋಗುತ್ತೆ, ಆದರೆ ಅಭಿಮಾನಿಗಳು ಮಾತ್ರ ಸಾಯೋವರೆಗೂ ಇದ್ದೇ ಇರ್ತಾರೆ ಅಂತ. ಆ ಮಾತು ಎಷ್ಟು ನಿಜ ಅಲ್ವಾ? ಇವನ ಅಭಿಮಾನಿಗಳು ಕೋಟ್ಯಾಂತರ ಜನ ಇದ್ದಾರೆ. ಇಷ್ಟೊಂದು ಲಕ್ಷಾಂತರ ಕೋಟ್ಯಾಂತರ ಅಭಿಮಾನಿಗಳನ್ನು ತಂದುಕೊಟ್ಟಿರೋ ಬಿಗ್ ಬಾಸ್ಗೆ ನಮ್ಗಿಲ್ಲಿ thanks ಹೇಳಲೇಬೇಕು. ಫಿನಾಲೆ ದಿನ ನಮ್ಗಿಲ್ಲಿ ಗೆದ್ದು ಬರಲಿ ಅಂತ ಹೇಳಿ ಕೋಟ್ಯಾಂತರ ಜನರು ಆ ಒಂದು ಬಿಗ್ ಬಾಸ್ ಮನೆಯ ರೋಡಿನಲ್ಲಿ ಕಾಯ್ತಾ ನಿಂತಿದ್ರು, ಇವನಿಗೆ ಅಭಿಷೇಕ ಮಾಡೋದಕ್ಕೆ, ಜೈಕಾರ ಕೂಗೋದಕ್ಕೆ, ಹಾಗೆ ಮೆರವಣಿಗೆ ಮಾಡಿಸೋದಕ್ಕೆ. ಇವನನ್ನ ಬಿಗ್ ಬಾಸ್ನ ಟಿ ಆರ್ ಪಿ ಕಿಂಗ್ ಅಂತಾನೆ ಹೇಳಬಹುದು. ಎಷ್ಟೊಂದು ಜನ ಬಿಗ್ ಬಾಸ್ ನೋಡ್ತಾ ಇರಲಿಲ್ವಂತೆ, ಏಕೆಂದರೆ ಅವರೇ ವಿಡಿಯೋಗಳನ್ನು ಮಾಡಿ ಹಾಕಿರೋ ಪ್ರಕಾರ ಹೇಳ್ತಾ ಇರೋದು. ನಾವು ಬಿಗ್ ಬಾಸ್ನೇ ನೋಡ್ತಾ ಇರಲಿಲ್ಲ, ಗಿಲ್ಲಿಯ ಸಲುವಾಗಿ ಈ ಸೀಸನ್ನನ್ನು ನಾವು ನೋಡ್ತಾ ಇದ್ದೀವಿ ಅಂತ ಎಷ್ಟೊಂದು ಜನ ವಿಡಿಯೋ ಮಾಡಿ ಹಾಕಿದ್ದಾರೆ. ಈಗಿನ ಇಂಟರ್ವ್ಯೂಗಳಲ್ಲಿ ಅಶ್ವಿನಿ ಹೇಳ್ತಾ ಇದ್ದಾಳೆ, ಇವನು ತುಂಬ ಟ್ರಿಗರ್ ಮಾಡ್ತಾ ಇದ್ನಂತೆ, ಟಾರ್ಚರ್ ಕೊಡ್ತಾ ಇದ್ನಂತೆ, ಹಾಗೆಯೇ ತುಂಬ ಡಿಸ್ಟರ್ಬ್ ಮಾಡ್ತಾ ಇದ್ದ, ಅಂದರೆ ಟಾಸ್ಕ್ಗಳೆಲ್ಲ ಆಡುವಾಗ ಡಿಸ್ಟರ್ಬ್ ಮಾಡ್ತಾ ಇದ್ನಂತೆ, ಇಲ್ಲದೇ ಇದ್ದರೆ ಅಶ್ವಿನಿನೇ ಗೆಲ್ಲಬೇಕಿತ್ತಂತೆ, ಇವನು ಮೋಸ ಮಾಡಿ ಗೆದ್ಬಿಟ್ನಂತೆ.
ಗಿಲ್ಲಿ ಬಡವ ಅಂತ ಹೇಳ್ಕೊಂಡು ಎಲ್ಲರ ತಲೆ ಕೆಡಿಸಿ ಟ್ರೋಫಿಯನ್ನ ಗೆದ್ಕೊಂಡ್ಬಿಟ್ಟ ಅಂತ ಹೇಳ್ತಾ ಇದ್ದಾಳೆ ಅಶ್ವಿನಿ. ಗಿಲ್ಲಿ ಮತ್ತೆ ಬಿಗ್ ಬಾಸ್ ಮನೆಯಲ್ಲಿರೋರೆಲ್ಲರೂ ಅಶ್ವಿನಿಯನ್ನ ಸ್ಟ್ರಾಂಗ್ ಕಂಟೆಂಡರ್ ಅಂತ ತಿಳ್ಕೊಂಡು, ಏಕೆಂದರೆ ಇವಳು ಆಲ್ಮೋಸ್ಟ್ ಯಾವಾಗಲೂ ಫಸ್ಟ್ ಸೇವ್ ಆಗ್ತಾ ಇದ್ಲಲ್ವಾ, ಅದನ್ನು ನೋಡಿ ಎಲ್ರಿಗೂ ಗೊತ್ತಾಗ್ಬಿಟ್ಟಿತ್ತಂತೆ ಇವಳು ಇವಳನ್ನ ಹೊರಗಡೆ ಜನ ತುಂಬ ಇಷ್ಟಪಡ್ತಾ ಇದ್ದಾರೆ, ಎಲ್ಲರೂ ಫಸ್ಟಾಗಿ ಸೇವ್ ಮಾಡ್ತಾ ಇದ್ದಾರೆ ಅಶ್ವಿನಿನ ಅಂತ ಹೇಳಿ ಬಿಗ್ ಬಾಸ್ ಮನೆಯಲ್ಲಿರೋರೆಲ್ಲ ತಿಳ್ಕೊಂಡು ಅಶ್ವಿನಿನ ಮೂಲೆ ಗುಂಪು ಮಾಡ್ತಾ ಇದ್ರಂತೆ. ಒಂದು ಕ್ಯಾಪ್ಟನ್ ಆಗೋದಕ್ಕೆ ಬಿಡ್ತಿರ್ಲಿಲ್ವಂತೆ, ಏನಾದರೂ ಟಾಸ್ಕ್ ಮಾಡುವಾಗ ಅವಳನ್ನ ರೇಗಿಸ್ತಾ ಇದ್ರಂತೆ, ಜಗಳಕ್ಕೆ ಕರೀತಾ ಇದ್ರಂತೆ. ಅಂದರೆ ನೀನು ತಾನು ಅಂತ ಮಾತಾಡಿದಾಗ ಅಶ್ವಿನಿ ಟ್ರಿಗರ್ ಆಗ್ತಾಳೆ, ಜಗಳಕ್ಕೆ ಬರ್ತಾಳೆ, ಆಗ ನಾವು ಒಂದು ವಾರ ಕಾಣಿಸ್ಕೊಳ್ಬಹುದು, ಪ್ರೋಮೋದಲ್ಲಿ ಅದನ್ನೇ ಹಾಕ್ತಾರಲ್ವ, ಆಗ ನಾವು ಒಂದು ವಾರ ಸರ್ವೈವ್ ಆಗಬಹುದು ಅಂತ ಹೇಳಿ ಅಶ್ವಿನಿ ಹತ್ರ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ರಂತೆ ಎಲ್ರೂ. ಆದರೆ ಅವಳಿಗೆ ಗೊತ್ತಿರಲಿಲ್ಲ ಜನಗಳೆಲ್ಲ ಉಳಿಸ್ತಾ ಇದ್ದಿದ್ದು ಬಿಗ್ ಬಾಸ್ ಅಂತ. ಬಿಗ್ ಬಾಸ್ಗೆ ಟಿ ಆರ್ ಪಿ ಹೆಚ್ಚಾಗಿ ಬರ್ತಾ ಇತ್ತು ಅಶ್ವಿನಿ ಮಾಡೋ ಜಗಳದಿಂದ, ಅದರಿಂದ ಬಿಗ್ ಬಾಸೇ ಉಳಿಸ್ತಾ ಇದ್ದಿದ್ದು ಅಂತ ಎಲ್ಲರ ಮಾತಾಗಿರುತ್ತೆ. ಏಕೆಂದರೆ ಜನಗಳಷ್ಟಾಗಿ ಅಶ್ವಿನಿಯನ್ನು ಇಷ್ಟಪಡದೇ ಇದ್ದಾಗ ಹೇಗೆ ಅವಳು ಫಸ್ಟ್ ಸೇವ್ ಆಗ್ತಾಳೆ ಅಲ್ವಾ? ಆ ರಕ್ಷಿತನ ಎಸ್ ಕ್ಯಾಟಗರಿ ಅಂತ ಹೇಳಿದ್ದು ಏನಕ್ಕೆ ಅಂತ ಆಗ ಹೇಳ್ತಾಳೆ, ಜನರು ಏನೇನೋ ಊಹೆ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನಗೂ ಸ್ವಲ್ಪ ತಿಳುವಳಿಕೆ ಇದೆ, ಏನು ಹೇಳಬೇಕು ಏನು ಹೇಳಬಾರ್ದು ಅಂತ. ಆದರೆ ರಕ್ಷಿತಾ ತುಂಬ ಶೋ ಆಫ್ ಮಾಡ್ತಾ ಇದ್ಲು, ಅದರಿಂದ ನಾನು ಅವಳು ಎಸ್ ಕ್ಯಾಟಗರಿ ಅಂತ ಹೇಳಿದೆ. ಅವಳು ಸಿಲ್ಲಿಯಾಗಿ ನಡ್ಕೊಳ್ತಾ ಇದ್ಲು, ಅದರಿಂದ ನಾನು ಎಸ್ ಕ್ಯಾಟಗರಿ ಅಂತ ಹೇಳಿದೆ ಅಂತ ಸಮರ್ಥನೆ ಮಾಡ್ಕೊಳ್ತಾ ಇದ್ಲು ಅಶ್ವಿನಿ ಗೌಡ. ಅದನ್ನು ಎಸ್ ಕ್ಯಾಟಗರಿ ಅಂತಾನೆ ಯಾಕೆ ಹೇಳಬೇಕು? ಶೋ ಆಫ್ ಅಥವಾ ಸಿಲ್ಲಿ ಈ ಥರ ಪದನೂ ಸಹ ಬಳಸಬಹುದಲ್ವಾ? ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಹೊರಗಡೆ ಬಂದವರ ಬಾಯಲ್ಲೆಲ್ಲ ಗಿಲ್ಲಿನೇ ಗೆಲ್ಲೋದು, ಗಿಲ್ಲಿ ಮತ್ತೆ ರಕ್ಷಿತಾ ಇವರಿಬ್ರು ಸುದೀಪ್ ಕೈಯಲ್ಲಿ ಇರ್ತಾರೆ ಅನ್ನೋದು ಬರ್ತಾನೆ ಇತ್ತು. ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಗಿಲ್ಲಿಯ ಬೆಲೆ ಗೊತ್ತಾಗ್ಲಿಲ್ಲ, ಮತ್ತೆ ರಕ್ಷಿತನ ಬೆಲೆ ಗೊತ್ತಾಗ್ಲಿಲ್ಲ. ಅಲ್ಲಿ ಕಿತ್ತಾಡ್ತಾನೆ ಇದ್ರು, ರಕ್ಷಿತನ್ನ ಒಂದು ಮೂಲೆ ಗುಂಪು ಮಾಡಿಬಿಟ್ಟಿದ್ರು. ಎಲ್ಲರೂ ಸಹ ಅವಳನ್ನ ನಾಮಿನೇಟ್ ಮಾಡೋದು, ಬೈಯೋದು, ಜಗಳಕ್ಕೆ ಕರೆಯೋದು ಹೀಗೆಲ್ಲ ಮಾಡ್ತಾ ಇದ್ರು. ರಕ್ಷಿತಾನೇ ಇವರೆಲ್ಲರಿಗಿನ್ನ ಫೇಮಸ್ ಆಗಿದ್ದಾಳೆ ಅನ್ನೋದು ಹೊರಗಡೆಗೆ ಬಂದ ಮೇಲೆ ಅಷ್ಟೇ ಗೊತ್ತಾಗಿರೋದ್ರಿಂದ ಹೊರಗಡೆ ಬಂದಿರೋ ಒಂದು ಬಿಗ್ ಬಾಸ್ ಕಂಟೆಸ್ಟೆಂಟ್ ಎಲ್ಲರೂ ಸಹ ಗಿಲ್ಲಿ ಮತ್ತೆ ರಕ್ಷಿತಾ ಗೆಲ್ಲೋದು ಅಂತಾನೆ ಹೇಳ್ತಾ ಇದ್ದಾರೆ ನೋಡಿ. ಗಿಲ್ಲಿ ಮತ್ತೆ ರಕ್ಷಿತಾ ಹಾಗೆ ರಘು ಇವ್ರು ಮೂರು ಜನನು ಹೊರಗಡೆ ಹೇಗೆ ಇದ್ರು ಹಾಗೇನೆ ಬಿಗ್ ಬಾಸ್ ಮನೆಯಲ್ಲೂ ಸಹ ಇದ್ರು. ಏಕೆಂದರೆ ಇವ್ರು ಮೂರು ಜನನೇ ಲೈವ್ಲಿ ಆಗಿ ಇದ್ದಿದ್ದು. ಅಂದರೆ ಹೇಗೆ ಬೇಕಂದರೆ ಮಾತಾಡ್ಕೊಳ್ಳೋದು, ಕುತ್ಕೊಳ್ಳೋದು, ಮಲ್ಕೊಳ್ಳೋದು ಇದನ್ನೆಲ್ಲ ಮಾಡ್ತಾ ಇದ್ದಿದ್ದು ಇವರೇನೆ ಅಲ್ವಾ? ಅಂದರೆ ಚೆನ್ನಾಗಿ ಕಾಲವನ್ನು ಕಳೆದಿದ್ದು ಇವ್ರು ಮೂರು ಜನನೇ ಅಂತಾನೆ ಹೇಳಬಹುದು. ಇನ್ನೆಲ್ಲರೂ ಸಹ ಸುತ್ತಮುತ್ತ ಕ್ಯಾಮ್ರಾ ಇದೆ ಅಂತ ಭಯ ಪಟ್ಕೊಂಡು ಅಷ್ಟು ಏನು ಮನ ಬಿಚ್ಚಿ ಮಾತಾಡ್ತಾನೆ ಇರಲಿಲ್ಲ.
ಗಿಲ್ಲಿ ಹೊರಗಡೆ ಹೇಗಿದ್ದ ಕಾಮಿಡಿಯನ್ ಆಗಿ, ಒಳಗೂ ಸಹ ಹಾಗೇ ಇದ್ದ. ಅಶ್ವಿನಿ ಹೇಳ್ತಾಳೆ, ನಾನು ಟಾಸ್ಕ್ ಎಲ್ಲವನ್ನ ಆಡಿ ಗೆಲ್ತಿದ್ದೆ, ಅದರಿಂದ ನಾನೇ ಈ ಟ್ರೋಫಿನ ಗೆಲ್ತೀನಿ ಅಂತ ನನಗೆ ಬಾರಿ ಬಾರಿ ಅನ್ನಿಸ್ತಿತ್ತು ಅಂತ ಹೇಳ್ತಾ ಇದ್ಲು ಅಶ್ವಿನಿ. ಆದರೆ ಅಶ್ವಿನಿ ಅವಳಾಗಿ ಇರಲಿಲ್ಲ. ಫಸ್ಟು ರಕ್ಷಿತನ ಹತ್ರ ಬಂದು ಜಗಳ ಆಡಿದ್ಲು. ಆಮೇಲೆ ಅದು ತಪ್ಪು ಅಂತ ತಿಳಿದಾಗ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ನೋಡಿದ್ಲು. ಬರ್ತಾ ಬರ್ತಾ ಒಳ್ಳೆಯವಳಾಗಿ ನಾಟಕ ಆಡೋದಕ್ಕೆ ಶುರು ಮಾಡಿದ್ಲು. ಇವೆಲ್ ಇವೆಲ್ಲವನ್ನ ನಾವು ನೋಡ್ತಾ ಇದ್ದಿದ್ರಿಂದ ಇವಳ ನಾಟಕನೂ ಸಹ ನಮಗೆ ಈಸಿಯಾಗಿ ಗೊತ್ತಾಗ್ಬಿಡ್ತಿತ್ತು. ಆದರೆ ಗಿಲ್ಲಿ ಹಾಗಲ್ಲ, ಹೊರಗಡೆ ಹೇಗೆ ಇದ್ದ ಒಳಗಡೆನೂ ಸಹ ಹಾಗೇ ಇದ್ದ. ಅಂದರೆ ಅವನು ಒಂದು ಕಾಮಿಡಿಯನ್ ಅಲ್ವಾ, ಒಳಗೂ ಸಹ ಕಾಮಿಡಿ ಮಾಡಿಕೊಂಡೇ ಇರ್ತಿದ್ದ. ರಕ್ಷಿತಾನು ಅವಳ ವ್ಲಾಗ್ಗಳಲ್ಲಿ ಹೇಗೆ ನಮಗೆ ಕಾಣಿಸ್ತಿದ್ಲು ಹಾಗೇನೆ ಒಂದು ಲೈವ್ಲಿ ಆಗೇನೆ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸ್ತಾ ಇದ್ಲು. ರಘುನ ನಾವೇನು ಮುಂಚೆ ನೋಡಿರಲಿಲ್ಲ. ಇವರಿಬ್ರು ಜೊತೆ ಸೇರಿ ರಘುನೂ ಸಹ ಒಂದು ಲೈವ್ಲಿಯಾಗಿ ಇರ್ತಾ ಇದ್ರು ಬಿಗ್ ಬಾಸ್ ಮನೆಯಲ್ಲಿ. ಅಶ್ವಿನಿ ಥರ್ಡ್ ಪ್ಲೇಸಲ್ಲಿ ಬಂದದ್ದು ಮತ್ತು ಕಾವ್ಯ ಫೋರ್ತ್ ಪ್ಲೇಸಲ್ಲಿ ಬಂದದ್ದು ಸ್ವಲ್ಪ ಬೇಜಾರಾಯಿತು. ರಘು ಥರ್ಡ್ ಪ್ಲೇಸಲ್ಲಿ ಇರಬೇಕಿತ್ತು. ಅಂದರೆ ಧನುಷ್ ಮತ್ತು ರಘು ಇವರೆಲ್ಲರಿಗಿನ್ನ ಕಾವ್ಯ ಏನು ಅಷ್ಟೊಂದು ಆಡಿರಲಿಲ್ಲ. ಅದರಿಂದ ಕಾವ್ಯನೇ ಸಿಕ್ಸ್ತ್ ಪ್ಲೇಸ್ನಲ್ಲಿ ಹೊರಗಡೆ ಹೋಗಬೇಕಿತ್ತು. ಗಿಲ್ಲಿ ಮತ್ತು ಕಾವ್ಯ ಇಬ್ಬರೂ ಸಹ ಜೋಡಿಯಾಗಿ ಬಂದಿದ್ರಿಂದನೇ ಕಾವ್ಯ ಇಷ್ಟು ದಿನ ಒಳಗಡೆ ಉಳಿಯೋದಕ್ಕೆ ಸಹಾಯ ಆಯಿತು ಅಂತಾನೆ ಹೇಳಬಹುದು. ಅಶ್ವಿನಿ ಬಿಗ್ ಬಾಸ್ ಮನೆಯಲ್ಲಿ ನಾಟಕ ಆಡ್ತಾ ಇದ್ಲು. ಈಗ ಹೊರಗಡೆ ಬಂದು ಅವಳದು ಒಂದು ನಿಜ ರೂಪನ ತೋರಿಸ್ತಾ ಇದ್ದಾಳೆ ಅಂತಾನೆ ಹೇಳಬಹುದು. ಏಕೆಂದರೆ ಈ ನಡುವೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ಅಶ್ವಿನಿ ಗಿಲ್ಲಿಗೆ ಸಪೋರ್ಟಿವ್ ಆಗಿ ಇದ್ಲು. ಹಾಗೆ ಗಿಲ್ಲಿಯ ವಿಷಯದಲ್ಲಿ ಒಂದು ಒಳ್ಳೊಳ್ಳೆ ಮಾತುಗಳನ್ನು ಆಡ್ತಾ ಇದ್ಲು. ಹೊರಗಡೆ ಬಂದಮೇಲೆ ಏಕ್ದಮ್ ಬದಲಾಗಿದ್ದಾಳೆ. ಗಿಲ್ಲಿ ಕಪ್ ಗೆಲ್ಬಾರ್ದಿತ್ತಂತೆ, ಅವನು ನಾನು ಬಡವ ನಾನು ಬಡವ ಅಂತ ಹೇಳಿ ಎಲ್ಲರ ತಲೆ ಕೆಡಿಸ್ಬಿಟ್ಟಿದ್ದಾನಂತೆ. ಜನಗಳು ಅದಕ್ಕೆ ಮರಳಾಗಿ ಅವನಿಗೆ ಓಟ್ ಹಾಕಿ ಗೆಲ್ಲಿಸ್ಬಿಟ್ಟಿದ್ದಾರಂತೆ. ಇನ್ನು ಏನೇನೋ ಮಾತಾಡ್ತಾ ಇದ್ದಾಳೆ ಅಶ್ವಿನಿ ಗೌಡ. ಇದನ್ನೆಲ್ಲ ನೋಡಿ ನಮ್ಗಿಲ್ಲಿ ಬುದ್ಧಿ ತಿಳ್ಕೊಂಡು ಒಂದು ಈಗ ಒಂದೇನು ಅಮೌಂಟ್ ಬಂದಿದೆ ಮತ್ತು ಟ್ರೋಫಿ ಬಂದಿದೆ, ಅದನ್ನು ತಲೆಯಲ್ಲಿ ಇಟ್ಕೊಳ್ದೇನೆ ಒಂದು ಜಂಬ ಪಡ್ದೇನೆ ಅವರ ಅಪ್ಪ ಅಮ್ಮ ಹೇಳಿದ್ದನ್ನು ಕೇಳಿಕೊಂಡು ಒಂದು ಒಳ್ಳೆ ಮಗನಾಗಿ ಏನು ಕೆಟ್ಟ ಚಟ ಕೆಟ್ಟ ಹಠ ಕಲ್ತ್ಕೊಳ್ದೇನೆ ಎಲ್ಲರಿಗೂ ಇನ್ನೂ ಪ್ರೀತಿ ಪಾತ್ರನಾಗಿ ಮುಂದುವರಿಲಿ ಅಂತ ಹಾರೈಸೋಣ. ಗಿಲ್ಲಿ ಇವಾಗ ಹೇಗಿದ್ದಾನೋ ಮುಂದೆನೂ ಸಹ ಹಾಗೇ ಇರಲಿ ಅಂತ ಕೇಳ್ಕೊಳ್ಳೋಣ. ಹಾಗೆ ಗಿಲ್ಲಿ ಈ ಸೀಸನ್ಗೆ ಬಂದ ಕೆಲವೇ ದಿನದಿಂದ ಶುರುವಾಯಿತು ನೋಡಿ ನಮ್ಮ ಜನರದು ಒಂದು ಹಾಹಾಕಾರ, ಗಿಲ್ಲಿನೇ ಗೆಲ್ಲೋದು ಗಿಲ್ಲಿನೇ ಗೆಲ್ಲೋದು ಅಂತ. ಹೌದು, ಗಿಲ್ಲಿ ಒಂದು ಡಿಸರ್ವ್ ಆಗಿದ್ದ, ಅದರಿಂದ ಅವನು ಗೆದ್ದ ಅಂತಾನೆ ಹೇಳಬಹುದು. ಏಕೆಂದರೆ ಅವನು ಹೇಗಿದ್ದ ಹೊರಗಡೆ ಹಾಗೇನೆ ಒಳಗೂ ಸಹ ಇದ್ದ. ಅದರಿಂದ ಅವನ ವ್ಯಕ್ತಿತ್ವ, ಅವನ ಒಳ್ಳೆಯ ಗುಣ ಅವನು ಬೇರೆಯವ್ರ ವಿಷಯವಾಗಿ ಎಲ್ಲೂ ಸಹ ಒಂದು ಗುಂಪಿನಲ್ಲಿ ಮಾತಾಡದೆ ಡೈರೆಕ್ಟಾಗಿ ಮುಖಕ್ಕೆ ಮುಖ ಕೊಟ್ಟು ಹೇಳ್ತಾ ಇದ್ದ. ಇದೆಲ್ಲವೂ ಸಹ ಜನರಿಗೆ ಇಷ್ಟ ಆಗಿ ಅವನನ್ನು ಒಂದು ಐವತ್ತು ಕೋಟಿ ಹತ್ತತ್ರ ಓಟ್ಗಳನ್ನು ಹಾಕಿ ಗೆಲ್ಲಿಸಿದ್ದಾರೆ ಅಲ್ವಾ? ಹಾಗೆ ಗಿಲ್ಲಿ ಇದನ್ನೆಲ್ಲ ಉಳಿಸ್ಕೊಂಡು ಹೋಗಲಿ ಅಂತ ನಾವೆಲ್ಲ ಕೇಳ್ಕೊಳ್ತಾ ಇದ್ದೀವಿ ಅಷ್ಟೆ. Thank you.